Akhand Bharat ವಾಹಿನಿಯ ಮತ್ತೊಂದು ವಿಡಿಯೋಗೆ ಸ್ವಾಗತ. ಭೂಮಿಯ ಮೇಲಿರುವ ಸ್ವರ್ಗ ಎಂದರೆ ಅದು ಕಾಶ್ಮೀರ. ಲೇ ಲಡಾಖ್ ಸೇರಿದಂತೆ ಅದೆಷ್ಟೋ ಪ್ರಕೃತಿ ವಿರಚಿತ ಚಿತ್ರಗಳಂತೆ ಕಾಣುವ ತಾಣಗಳನ್ನು ಕಾಶ್ಮೀರ ತನ್ನ ಒಡಲಲ್ಲಿ ಇಟ್ಟುಕೊಂಡಿದೆ. ಭಾರತದ ಶಿರೋಮುಕುಟ ಎನಿಸಿಕೊಂಡ ಕಾಶ್ಮೀರ ಎಷ್ಟು ಸುಂದರವೋ ಅದರ ಇತಿಹಾಸ ಅಷ್ಟೇ ಭಯಾನಕ. ಮೈನಸ್ ಹವಾಮಾನದಲ್ಲಿ ಹೆಪ್ಪುಗಟ್ಟುವ ಚಳಿ ತನ್ನೊಳಗೆ ರಕ್ತಪಾತದ ದೊಡ್ಡ ಇತಿಹಾಸವನ್ನೇ ನುಂಗಿಕೊಂಡಿದೆ. ಗುಂಡಿನ ಶಬ್ದವನ್ನೇ ಹಾಸಿ ಹೊದ್ದು ಮಲಗಿದ್ದ ಕಾಶ್ಮೀರಕ್ಕೆ ಮೋದಿ ಸರ್ಕಾರ ಬಿಡುಗಡೆಯ ಹಾದಿ ತೋರಿದೆ. ವಿಶೇಷ ಸ್ಥಾನಮಾನ ರದ್ದುಗೊಳಿಸಿದೆ. ಈಗ ಕಾಶ್ಮೀರಿಗಳ ಸದಾ ನಡುಗುವ ಎದೆಗೆ ಸಾಂತ್ವನದ ಸೆಲೆ ಮೂಡಿಸಿದ ಕೇಂದ್ರ ಸರ್ಕಾರ ವಿಶೇಷ ಭದ್ರತೆ ನೀಡಲು ಮುಂದಾಗಿದೆ. ಕಾಶ್ಮೀರದ ಕಣಿವೆಗಳಲ್ಲಿ ಇನ್ಮುಂದೆ ಎನ್ಎಸ್ಜಿ ಭದ್ರತೆ ದೊರೆಯಲಿದೆ. ಕೇಂದ್ರ ಸರ್ಕಾರ ಮಾಸ್ಟರ್ ಮೈಂಡ್ ದೋವಲ್ ಇಂತಹದ್ದೊಂದು ಮಹತ್ವದ ನಿರ್ಧಾರಕ್ಕೆ ಸಲಹೆಯನ್ನು ನೀಡುತ್ತಾರೆ. ಹೌದು, ಶತಮಾನಗಳಿಂದ ಕಾಶ್ಮೀರದ ಕಣಿವೆ ರಕ್ತಪಾತಕ್ಕೆ ಸಾಕ್ಷಿಯಾಗಿತ್ತು. ಸದಾ ಸಿಡಿಮದ್ದುಗಳ ಸದ್ದನ್ನೇ ಕೇಳಿದ್ದ ಜನರಿಗೆ ಸದಾ ಬಂದೂಕಿನ ನಳಿಕೆಯೊಳಗೆ ಹಕ್ಕಿ ಗೂಡು ಕಟ್ಟುವ ಕನಸು ಕಾಡುತ್ತಲೇ ಇತ್ತು. ಮೋದಿ ಸರ್ಕಾರ ಅಧಿಕಾರಕ್ಕೆ ಬರುತ್ತಲೇ ಕಾಶ್ಮೀರದಲ್ಲಿ ಗುಂಡಿನ ಸದ್ದು ಅಡಗತೊಡಗಿತು. ಆದರೆ ಸಂಪೂರ್ಣವಾಗಿ ನಿಲ್ಲಲಿಲ್ಲ. ಹೀಗಾಗಿ ಕಾಶ್ಮೀರದವರ ಶಾಂತಿ ನೆಲೆಸುವ ನಿರೀಕ್ಷೆಯಲ್ಲೇ ಇದ್ದರು. ಮೋದಿ ಸರ್ಕಾರ ದಿಟ್ಟ ನಿರ್ಧಾರದೊಂದಿಗೆ ವಿಶೇಷ ಸ್ಥಾನಮಾನ ರದ್ದುಗೊಳಿಸಿತು. ಹೀಗಾಗಿ ಜಮ್ಮು ಮತ್ತು ಕಾಶ್ಮೀರದ ರಾಜ್ಯದಲ್ಲಿ ಆರ್ಟಿಕಲ್ ಮುನ್ನೂರ ಎಪ್ಪತ್ತು ರದ್ದತಿ ಬಳಿಕ ಬದಲಾವಣೆಯ ಹೊಸ ಗಾಳಿ ಬೀಸಿತ್ತು. ಅಭಿವೃದ್ಧಿ ಕಾರ್ಯಗಳು ಶುರುವಾಗಿದ್ದವು. ಕಾಶ್ಮೀರಿ ಪಂಡಿತರ ಪುನರ್ವಸತಿಗೆ ಚಾಲನೆ ಸಿಕ್ಕಿತ್ತು. ಸೇನಾ ಪಡೆಗಳು ಉಗ್ರರ ನಿಗ್ರಹದಲ್ಲಿ ಮೇಲುಗೈ ಸಾಧಿಸಿದ್ರು. ಪ್ರವಾಸೋದ್ಯಮ ಚುರುಕಾಗಿತ್ತು. ವೈಷ್ಣೋದೇವಿ ಯಾತ್ರೆ, ಅಮರನಾಥ ಯಾತ್ರೆಗಳ ನಿರ್ವಿಘ್ನವಾಗಿ ನಡೆಯುತ್ತಿದ್ದವು. ಆದರೆ ಇದನ್ನ ನೆರೆಯ ರಾಷ್ಟ್ರಕ್ಕೆ ಸಹಿಸಲು ಸಾಧ್ಯವಾಗಲಿಲ್ಲ. ಹೀಗಾಗಿ ಪಾಕಿಸ್ತಾನ ಮತ್ತೆ ಉಗ್ರರ ಚಟುವಟಿಕೆಗಳನ್ನ ಚುರುಕುಗೊಳಿಸಿದೆ. ಹೀಗಾಗಿ ಶಾಂತಿಯತ್ತ ಸಾಗಿದ್ದ ಕಾಶ್ಮೀರದ ಮಣ್ಣು ಮತ್ತು ಉಗ್ರರ ಕರಿನೆರಳಿಗೆ ಸಾಕ್ಷಿಯಾಗತೊಡಗಿದೆ. ಸರ್ಕಾರವನ್ನ ಹಾಗೂ ಆಡಳಿತ ವ್ಯವಸ್ಥೆಯನ್ನ ಅತಂತ್ರಗೊಳಿಸುವ ಕಾರಣಕ್ಕೆ ಉಗ್ರರು ವಲಸೆ ಕಾರ್ಮಿಕರು, ಯಾತ್ರಿಕರು, ಸೇನೆಯನ್ನ ಗುರಿಯಾಗಿಸಿ ದಾಳಿ ನಡೆಸಲು ಆರಂಭಿಸಿದ್ರು. ಕಣಿವೆ ರಾಜ್ಯದಲ್ಲಿ ಶಾಂತಿಯ ವಾತಾವರಣ ಕದಡಿ ಅರಾಜಕತೆ ಸೃಷ್ಟಿಸುವುದಕ್ಕೆ ಉಗ್ರರ ಪ್ರಮುಖ ಉದ್ದೇಶ ಎಂಬ ಮಾತು ಸ್ವತಃ ಲೆಫ್ಟಿನೆಂಟ್ ಜನರಲ್ ರಾಣಾ ಪ್ರತಾಪ್ ಅವರಿಂದಲೇ ಕೇಳಿಬಂದಿತ್ತು. ಹೀಗಾಗಿಯೇ ಪ್ರಧಾನಿಯ ರಕ್ಷಣಾ ಸಲಹೆಗಾರರು ಆಗಿರುವ ಅಜಿತ್ ದೋವಲ್ ಈ ಉಗ್ರ ಚಟುವಟಿಕೆಯನ್ನ ನಿಯಂತ್ರಿಸುವ ಮಾಸ್ಟರ್ ಪ್ಲಾನ್ ಸಿದ್ಧಪಡಿಸಿದ್ದಾರೆ. ಕಾಶ್ಮೀರದ ರಕ್ಷಣೆಗಾಗಿ ಎನ್ಎಸ್ಜಿ ಘಟಕವನ್ನ ಶಾಶ್ವತವಾಗಿ ನೇಮಿಸಲು ಸರ್ಕಾರ ಮುಂದಾಗಿದೆ. ಎನ್ಎಸ್ಜಿಯಿಂದ ಮಾತ್ರ ಕಾಶ್ಮೀರದ ರಕ್ಷಣೆ ಸಾಧ್ಯ ಎಂಬುದು ಅಜಿತ್ ದೋವಲ್ ನಂಬಿಕೆ. ಹೀಗಾಗಿ ಎನ್ಎಸ್ಜಿ ಕಾಶ್ಮೀರ ರಕ್ಷಣೆಯ ಹೊಣೆ ಹೊತ್ತಿದೆ. ಹಾಗಿದ್ದರೆ ಎನ್ಎಸ್ಜಿ ಎಂದರೆ ಏನು? ಇದು ಹೇಗೆ ಕಾರ್ಯನಿರ್ವಹಿಸುತ್ತದೆ? ಏನು ಎನ್ಎಸ್ಜಿಯ ವಿಶೇಷತೆಗಳು? ಈ ಎಲ್ಲ ವಿವರವನ್ನ ನಿಮ್ಮ Akhand Bharat ವಾಹಿನಿ ನಿಮಗಾಗಿ ತಂದಿದೆ.
ಎನ್ಎಸ್ಜಿ ಅಂದ್ರೆ ನ್ಯಾಷನಲ್ ಸೆಕ್ಯೂರಿಟಿ ಗಾರ್ಡ್. ಇದನ್ನ ಇದರ ಕಾರ್ಯಕ್ಷಮತೆ ಹಾಗೂ ವಿಶೇಷತೆಗಾಗಿ ಕಪ್ಪು ಬೆಕ್ಕು ಎಂದು ಕೂಡ ಕರೆಯಲಾಗುತ್ತದೆ. ಕಪ್ಪು ವಸ್ತ್ರಧಾರಿಗಳಾದ ಇವರು ಉಗ್ರರ ಪಾಲಿಗೆ ಸಿಂಹ ಸ್ವಪ್ನವಿದ್ದಂತೆ. ಎನ್ಎಸ್ಜಿ ಎಂಬ ಹೆಸರು ಕೇಳುತ್ತಿದ್ದಂತೆ ಉಗ್ರರ ಎದೆಯಲ್ಲಿ ನಡುಕ ಮೂಡುತ್ತದೆ. ಇದು ಗೃಹ ಸಚಿವಾಲಯ ಅಡಿಯಲ್ಲಿ ಕಾರ್ಯನಿರ್ವಹಿಸುವ ಭಯೋತ್ಪಾದನಾ ನಿಗ್ರಹ ದಳವಾಗಿದೆ. ವಿಶೇಷ ಸಂದರ್ಭದಲ್ಲಿ ದೇಶದ ರಕ್ಷಣೆಗಾಗಿ ಬಳಸುವ ಉಗ್ರವಾದ ನಿಗ್ರಹ ದಳ ಈ ಎನ್ಎಸ್ಜಿ. ಇದನ್ನ ಸಾವಿರದ ಒಂಬೈನೂರ ಎಂಬತ್ತೈದರಲ್ಲಿ ಸಂಸತ್ತಿನಲ್ಲಿ ನ್ಯಾಷನಲ್ ಸೆಕ್ಯೂರಿಟಿ ಗಾರ್ಡ್ಸ್ ಆಕ್ಟ್ ಮೂಲಕ ರಚಿಸಲಾಯಿತು. ಈ ದಳಕ್ಕೆ ನೇರ ನೇಮಕಾತಿ ನಡೆಯುವುದಿಲ್ಲ. ಬದಲಾಗಿ ಭಾರತದ ಭದ್ರತಾ ಪಡೆಗಳಲ್ಲಿ ಅತ್ಯುತ್ತಮ ದೇಹದಾರ್ಢ್ಯವನ್ನ ಹೊಂದಿರುವವರನ್ನ ಐದು ವರ್ಷಗಳ ಕಾಲ ಈ ಪಡೆಗೆ ನೇಮಿಸಲಾಗುತ್ತದೆ. ಸರ್ವತ್ರ ಸರ್ವೋತ್ತಮ ಸುರಕ್ಷಾ ಅನ್ನೋದು ಈ ಎನ್ಎಸ್ಜಿಯ ಧ್ಯೇಯ ವಾಕ್ಯ. ಈ ವಾಕ್ಯದಂತೆ ಪ್ರತಿಕ್ಷಣ ದೇಶದ ಸುರಕ್ಷತೆಗಾಗಿ ದುಡಿಯೋದು ಈ ಎನ್ಎಸ್ಜಿಯ ಪಡೆಯ ಉದ್ದೇಶ. ಈ ಎನ್ಎಸ್ಜಿ ಹುಟ್ಟಿನ ಹಿಂದೆ ಒಂದು ಇಂಟ್ರೆಸ್ಟಿಂಗ್ ಕಥೆ ಇದೆ. ಈ ಎನ್ಎಸ್ಜಿ ದಾಖಲೆಗಳ ಪ್ರಕಾರ ಸಾವಿರದ ಒಂಬೈನೂರ ಎಂಬತ್ತ ಐದರಲ್ಲಿ ಹುಟ್ಟಿದ್ರು. ಇದು ದೇಶದ ಅತಿ ಮಹತ್ವದ ರಕ್ಷಣಾ ಕಾರ್ಯಾಚರಣೆ ಆಪರೇಷನ್ ಬ್ಲೂ ಸ್ಟಾರ್ ಮೂಲಕ ಅಸ್ತಿತ್ವಕ್ಕೆ ಬಂದಿತ್ತು. ಭಾರತದ ಇತಿಹಾಸದಲ್ಲೇ ಅತಿ ಕರಾಳ ಎನಿಸಿದ ಅಮೃತ್ಸರದ ಹತ್ಯಾಕಾಂಡ ಹೊತ್ತಿನಲ್ಲಿ ಈ ಎನ್ಎಸ್ಜಿ ಕಾರ್ಯಾರಂಭ ಮಾಡಿತು. ಅಮೃತಸರದ ಸ್ವರ್ಣ ಮಂದಿರದಲ್ಲಿ ಹಿಂದೂಗಳ ರಕ್ಷಣೆಗಾಗಿ ನಡೆದ ಕಾರ್ಯಾಚರಣೆಯಲ್ಲಿ ಎನ್ಎಸ್ಜಿ ಕೊಡುಗೆ ದೊಡ್ಡದು. ಖಲಿಸ್ತಾನದ ಉಗ್ರ ಬಿಂದ್ರಲ್ ವಾಲೆ ಅಮೃತಸರದ ಸ್ವರ್ಣ ಮಂದಿರದಲ್ಲಿ ಅಡಗಿ ಕೂತಾಗ ಆತನನ್ನ ಹಿಡಿಯುವ ಉದ್ದೇಶದಿಂದ ಆಪರೇಷನ್ ಬ್ಲೂ ಸ್ಟಾರ್ ನಡೆದಿತ್ತು. ಈ ವೇಳೆ ಭಾರತದ ಸೈನಿಕರು ಸ್ವರ್ಣ ಮಂದಿರದ ಒಳಗೆ ಹೋಗಿ ಖಲಿಸ್ತಾನ ಉಗ್ರರನ್ನ ಹಾಗೂ ಉಗ್ರರ ನಯಾಜ ಬಿಂದ್ರನ್ ವಾಲೆಯನ್ನ ಹೊಡೆದು ಹಾಕಿದ್ರು. ಆದರೆ ಖಾಲಿ ಪ್ರದೇಶದಲ್ಲಿ ಗಡಿಯಲ್ಲಿ ಮಾತ್ರ ಯುದ್ಧ ಮಾಡಿ ಅಭ್ಯಾಸ ಹೊಂದಿದ್ದ ಸೈನಿಕರು ಅಮೃತಸರದ ಸ್ವರ್ಣ ಮಂದಿರದ ಒಳಗೆ ಯುದ್ಧ ಮಾಡುವುದರಲ್ಲಿ ಸಮಸ್ಯೆ ಎದುರಿಸಿದರು. ಖಾಲಿಸ್ತಾನದ ಉಗ್ರರು ಸ್ವರ್ಣ ಮಂದಿರದ ಭಕ್ತರನ್ನ ಮಾನವ ಗುರಾಣಿಗಳಂತೆ ಬಳಸಿದ್ರು. ಆದ್ರಿಂದ ಅಂದಾಜು ಇನ್ನೂರಕ್ಕೂ ಹೆಚ್ಚು ಸಿಖ್ ಭಕ್ತರು ಸಾವನ್ನಪ್ಪಿದ್ರು. ಈ ವೇಳೆ ದೇಶ ಎಲ್ಲ ಸಂದರ್ಭದಲ್ಲೂ ಎದುರಾಗಬಹುದಾದ ಉಗ್ರ ದಾಳಿಯ ಭೀತಿ ಎದುರಿಸಲು ಅಗತ್ಯವಿರುವ ಸೇನೆಯೊಂದರ ಅಗತ್ಯವನ್ನ ಮನಗಂಡಿತು. ಅಲ್ಲದೆ ಕಟ್ಟಡದ ಒಳಗೆ ಹೊರಗೆ ಅತ್ಯಂತ ಸಂಕೀರ್ಣವಾದ ಸ್ಥಳದಲ್ಲೂ ಸೂಕ್ಷ್ಮವಾಗಿ ಹಾಗೂ ನಾಜೂಕಾಗಿ ಕೆಲಸ ನಿರ್ವಹಿಸುವ ಸೇನೆಯ ಸ್ಥಾಪನೆಯಾಗಬೇಕೆಂದು ಸರ್ಕಾರಕ್ಕೆ ಅನ್ನಿಸಿತು. ಇದೇ ಕಾರಣಕ್ಕೆ ಎನ್ಎಸ್ಜಿಯನ್ನ ಸ್ಥಾಪಿಸಲಾಯಿತು. ಜರ್ಮನಿಯ ಜಿಎಸ್ಜಿ ನೈನ್ ಹಾಗೂ ಬ್ರಿಟನ್ನ ಎಸ್ಎಎಸ್ ಮಾದರಿಯಲ್ಲಿ ಸಾವಿರದ ಒಂಬೈನೂರ ಎಂಬತ್ತ ನಾಲ್ಕು ಎಂಬತ್ತೈದರಲ್ಲಿ ಎನ್ಎಸ್ಜಿ ಸ್ಥಾಪಿಸಲಾಯಿತು. ಎಂತಹದೇ ಕಠಿಣ ಪರಿಸ್ಥಿತಿಯಲ್ಲೂ ದೇಶಕ್ಕಾಗಿ ಹೋರಾಡುವ ಈ ಕಮಾಂಡೋಗಳು ಅತ್ಯಂತ ಇಕ್ಕಟ್ಟಾದ ಕಟ್ಟಡದ ಒಳಗೂ ನುಗ್ಗಿ ಉಗ್ರರನ್ನ ಭೇಟಿಯಾಡಿ ಬರುವ ಸಾಮರ್ಥ್ಯ ಹೊಂದಿದ್ದಾರೆ. ಇದುವರೆಗೆ ಎನ್ಎಸ್ಜಿ ನಡೆಸಿರುವ ಕಾರ್ಯಾಚರಣೆಗಳಿಂದಲೇ ಎನ್ಎಸ್ಜಿ ವಿಶ್ವದ ಗಮನ ಸೆಳೆದಿದೆ. ಅಮೆರಿಕದ ಕಮಾಂಡೋಗಳಂತೆ ಚಾಕಚಕ್ಯತೆಯಿಂದ ಎಂತಹ ಕಾರ್ಯಾಚರಣೆಯನ್ನ ಕೂಡ ನಡೆಸುವ ಸಾಮರ್ಥ್ಯವನ್ನ ಈ ಎನ್ಎಸ್ಜಿ ಹೊಂದಿದೆ.
ಇದುವರೆಗೂ ದೇಶದಲ್ಲಿ ಎನ್ಎಸ್ಜಿ ನಡೆಸಿರುವ ಕಾರ್ಯಾಚರಣೆ ಪಟ್ಟಿ ದೊಡ್ಡದಿದೆ. ಆರಂಭವಾದಾಗಿಂದ ಇಂದಿನವರೆಗೂ ಸ್ಪೆಷಲ್ ಕಾರ್ಯಾಚರಣೆಗಳ ಮೂಲಕ ಜನರ ರಕ್ಷಣೆಗೆ ದುಡಿಯುತ್ತಿರುವ ಎನ್ಎಸ್ಜಿ ಪಡೆ ನಡೆಸಿರೋ ಕೆಲ ಡೆಡ್ಲಿ ಕಾರ್ಯಾಚರಣೆಗಳ ಪಟ್ಟಿ ದೊಡ್ಡದಿದೆ. ಬಿಂದ್ರನ್ವಾಲಾ ಹತ್ಯೆಯಾದರೂ ಖಲಿಸ್ತಾನಿಗಳ ಅಟ್ಟಹಾಸ ಪಂಜಾಬಿನಲ್ಲಿ ಮುಂದುವರೆದಿತ್ತು. ಹೀಗಾಗಿ ಆಪರೇಷನ್ ಬ್ಲ್ಯಾಕ್ ಥಂಡರ್ ಮೂಲಕ ಈ ಪಡೆ ಮೈ ರೋಮಾಂಚನಗೊಳಿಸುವ ಸಾಹಸ ತೋರಿತ್ತು. ಸಾವಿರದ ಒಂಬೈನೂರ ಎಂಬತ್ತ ಆರರಲ್ಲಿ ಮತ್ತೊಮ್ಮೆ ಸ್ವರ್ಣ ಮಂದಿರದಲ್ಲಿ ಉಗ್ರರು ಅಡಗಿಕೊಂಡು ಹಿಂಸಾಚಾರಕ್ಕೆ ಯತ್ನಿಸಿದ್ರು. ಈ ವೇಳೆ ಕಾರ್ಯಾಚರಣೆ ನಡೆಸಿದ ಬ್ಲ್ಯಾಕ್ ಕಮಾಂಡೋಸ್ ಪಡೆ ಉಗ್ರರನ್ನ ಹಿಮ್ಮೆಟ್ಟಿಸಿತ್ತು. ಕಾರ್ಯಾಚರಣೆಗಿಳಿದಿದ್ದ ಮುನ್ನೂರು ಎನ್ಎಸ್ಜಿ ಕಮಾಂಡೋ ಕೇವಲ ಎಂಟು ಗಂಟೆಗಳ ಕಾರ್ಯಾಚರಣೆಯಲ್ಲಿ ಉಗ್ರರನ್ನ ಹಿಡಿದು ಹೊರತಂದಿತ್ತು. ಆಪರೇಷನ್ ಬ್ಲೂ ಸ್ಟಾರ್ನಲ್ಲಿ ಆದ ಯಾವುದೇ ತಪ್ಪುಗಳು ಇಲ್ಲಿ ಆಗಿರಲಿಲ್ಲ. ಅಲ್ಲದೆ ಒಂದೇ ಒಂದು ಸಾವು ನೋವು ಇಲ್ಲದೆ ಕಾರ್ಯಾಚರಣೆ ಕೊನೆಗೊಂಡಿತ್ತು. ಅಲ್ಲಿಗೆ ಎನ್ಎಸ್ಜಿ ಪಡೆ ಸ್ಥಾಪನೆಯ ಉದ್ದೇಶ ಈಡೇರಿದಂತಾಗಿತ್ತು. ಎರಡು ಬಾರಿ ಎನ್ಎಸ್ಜಿ ಬಳಸಿ ಕಾರ್ಯಾಚರಣೆ ನಡೆಸಿದ್ರೂ ಉಗ್ರರು ಬುದ್ಧಿ ಕಲಿತಿರಲಿಲ್ಲ. ಹೀಗಾಗಿ ಸಾವಿರದ ಒಂಬೈನೂರ ಎಂಬತ್ತ ಎಂಟರಲ್ಲಿ ಮತ್ತೊಮ್ಮೆ ಸ್ವರ್ಣ ಮಂದಿರದ ಒಳಹೊಕ್ಕು ದಾಳಿ ನಡೆಸಿದ್ರು. ಈ ಬಾರಿ ಕೇಂದ್ರ ಸರ್ಕಾರ ಬರೋಬ್ಬರಿ ಸಾವಿರ ಎನ್ಎಸ್ಜಿ ಕಮಾಂಡೋಸ್ ಅನ್ನ ಕಾರ್ಯಾಚರಣೆಗೆ ಕಣಕ್ಕಿಳಿಸಿತ್ತು. ಒಂದು ತಂಡ ಸ್ವರ್ಣ ಮಂದಿರದ ಒಳಗೆ ನುಗ್ಗಿ ಕಾರ್ಯಾಚರಣೆ ನಡೆಸಿದ್ರೆ ಇನ್ನೊಂದು ತಂಡ ಹೊರಗೆ ಕಾಯ್ದು ಕೂತಿತ್ತು. ಈ ಕಾರ್ಯಾಚರಣೆಯಲ್ಲಿ ನಲವತ್ತೊಂದು ಉಗ್ರರು ಸಾವನ್ನಪ್ಪಿದ್ರೆ ಇನ್ನೂರು ಜನರನ್ನ ಸೆರೆ ಹಿಡಿಯಲಾಗಿದೆ. ಇದಾದ ಬಳಿಕ ಥಾಯ್ ವಿಮಾನ ರಕ್ಷಣೆ ಕಾರ್ಯಾಚರಣೆ. ಅಂದು ಹೈಜಾಕ್ ಆದ ವಿಮಾನದಲ್ಲಿ ಇನ್ನೂರು ಪ್ರಯಾಣಿಕರಿದ್ರು. ಇವರನ್ನ ಸುರಕ್ಷಿತವಾಗಿ ಕಾಪಾಡಿದ ಶ್ರೇಯಸ್ಸು ಎನ್ಎಸ್ಜಿಗೆ ಸಲ್ಲುತ್ತದೆ. ಶ್ರೀನಗರದಿಂದ ದೆಹಲಿಗೆ ಹೋಗುತ್ತಿದ್ದ ವಿಮಾನವನ್ನ ಪಾಕ್ ಉಗ್ರಗಾಮಿಗಳು ಅಪಹರಿಸಿದ್ರು. ಇದನ್ನ ಎನ್ಎಸ್ಜಿ ಸುಪರ್ದಿಗೆ ನೀಡಲಾಗಿತ್ತು. ಅಮೃತಸರದಲ್ಲಿ ಫ್ಯೂಯಲ್ ತುಂಬಲು ಇಳಿದಿದ್ದ ವಿಮಾನಕ್ಕೆ ನುಗ್ಗಿದ ಎನ್ಎಸ್ಜಿ ಪಡೆ ಐದೇ ಐದು ನಿಮಿಷದಲ್ಲಿ ಕಾರ್ಯಾಚರಣೆ ನಡೆಸಿ ನೂರ ಮೂವತ್ತೈದು ಪ್ರಯಾಣಿಕರನ್ನ ಕಾಪಾಡಿದ್ರು. ಈಗ ಕಾಶ್ಮೀರದ ಸುರಕ್ಷತೆಗೆ ಅತಿ ಹೆಚ್ಚಿನ ಒತ್ತು ನೀಡಿರೋ ಭಾರತ ಸರ್ಕಾರ ಅಜಿತ್ ದೋವಲ್ ಸಲಹೆಯಂತೆ ಕಾಶ್ಮೀರಕ್ಕೆ ಶಾಶ್ವತ ಯೂನಿಟ್ ನೀಡಲು ಮುಂದಾಗಿದೆ. ಕಳೆದ ಆರು ತಿಂಗಳ ಹಿಂದೆಯೇ ಕಾಶ್ಮೀರಕ್ಕೆ ನೂರು ಎನ್ಎಸ್ಜಿ ಕಮಾಂಡೋಗಳನ್ನು ಕಳುಹಿಸಲಾಗಿತ್ತು. ಈಗ ಶಾಶ್ವತವಾಗಿ ಒಂದು ಯೂನಿಟ್ ಇಡಲಾಗುತ್ತಿದೆ. ಆ ಮೂಲಕ ಕಾಶ್ಮೀರದಲ್ಲಿ ಉಗ್ರವಾದವನ್ನ ಸಂಪೂರ್ಣವಾಗಿ ಬುಡ ಸಮೇತ ಕಿತ್ತು ಹಾಕುವುದು ಕೇಂದ್ರದ ಉದ್ದೇಶ. ಸರ್ಕಾರದಿಂದ ಅಪಹರಣ, ದೊಡ್ಡ ಮಟ್ಟದ ಅಟ್ಯಾಕ್ ಆದಂತಹ ಸಂದರ್ಭದಲ್ಲಿ ಒಂದು ಕ್ಷಣವನ್ನ ವ್ಯರ್ಥ ಮಾಡದೆ ಕಾರ್ಯಾಚರಣೆಗೆ ಇಳಿಯುವ ಸ್ವಾತಂತ್ರ್ಯವನ್ನ ಎನ್ಎಸ್ಜಿ ಪಡೆಗೆ ನೀಡಲಾಗಿದೆ. ಹೀಗಾಗಿ ಇನ್ಮುಂದೆ ಕಾಶ್ಮೀರದಲ್ಲಿ ಉಗ್ರ ಚಟುವಟಿಕೆಗೆ ಸಂಪೂರ್ಣ ಕಡಿವಾಣ ಬೀಳೋ ನಿರೀಕ್ಷೆ ಇದೆ. ನೀವಿನ್ನೂ Akhand Bharat ವಾಹಿನಿನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋಗಳನ್ನ ಇತರರಿಗೂ ಶೇರ್ ಮಾಡಿ. Akhand Bharat ಸನಾತನ ಯುಗಾರಂಭ.